ಪ್ರಪೋಸ್ ಮಾಡ್ಬೇಕಾದ್ರೆ ಎಷ್ಟೋ ಜನ ಪ್ರಮಾಣ ಮಾಡ್ತಾರೆ, ನಾನು ಹಂಗ್ ನೋಡ್ಕೊಳ್ತೀನಿ, ಇಷ್ಟ್ ಚೆನ್ನಾಗಿ ನೋಡ್ಕೊಳ್ತೀನಿ, ರಾಣಿ ತರ ನೋಡ್ಕೊಳ್ತೀನಿ, ರಾಜನ್ ತರ ನೋಡ್ಕೊಳ್ತೀನಿ, ನಿನ್ ತುಂಬಾ ಕೇರ್ ಮಾಡ್ತೀನಿ, ಎಷ್ಟು ಸಾಧ್ಯ ಆಗತ್ತೆ, ಎಷ್ಟು ಖುಷಿಯಾಗಿ ಬದುಕೋಣ, ಇದೆಲ್ಲ ಪ್ರಮಾಣ ಭಾಷೆಗಳನ್ನು ಕೊಟ್ಟಿರ್ತಾರೆ. ಆದ್ರೆ ನಿಜವಾಗ್ಲೂ ಆ ಮಾತುಗಳು ಹೌದಾ? ನಿಜವಾಗ್ಲೂ ಪ್ರೀತಿ ಇತ್ತ ಆ ಮಾತಲ್ಲಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದ್ರೆ ಸುಳ್ಳು ಪ್ರೀತಿ ಯಾವುದು, ನಿಜವಾದ ಪ್ರೀತಿ ಯಾವುದು ತಿಳ್ಕೊಳ್ಳುವಂತ ಸಮಯ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗತ್ತೆ. ವಿಡಿಯೋ ನೋಡೋದ್ಮೇಲೆ ನಿಮ್ಗೇನ್ ಅನ್ಸುತ್ತೆ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರ ಇದೆ. ಅಂಡ್ ವಿಡಿಯೋ ನೋಡಿದ್ಮೇಲೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಓಕೆ, ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಒಂದು ನೋಡಿ, ಪ್ರಮಾಣ ಏನ್ ಮಾಡಿರ್ತಾರೆ, ಯಾವತ್ತೂ ಕಣ್ಣೀರ್ ಹಾಕ್ಸಲ್ಲ, ಯಾವತ್ತೂ ಕೈ ಬಿಟ್ಟು ಹೋಗಲ್ಲ, ಯಾವತ್ತೂ ಖುಷಿಯಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ. ಬಟ್ ನಿಮ್ಮ ಪ್ರೀತಿನಲ್ಲಿ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ದಿನಾಲೂ ನೀವು ಕಣ್ಣೀರ್ ಹಾಕ್ತಾ ಇದ್ರೆ ಆ ಪ್ರಮಾಣಗಳೆಲ್ಲ ಸುಳ್ಳು, ಆ ಪ್ರೀತಿನೇ ಸುಳ್ಳು. ದಿನಾಲೂ ನೀವು ಕಣ್ಣೀರ್ ಹಾಕ್ತಿದ್ದೀರಿ, ನಿಮಗೆ ನೆಮ್ಮದಿ ಇಲ್ಲ, ಅಲ್ಲಿ ಪ್ರೀತಿ ಮಾತುಗಳಿಲ್ಲ, ನಿಮ್ಮ ಭಾವನೆಗಳನ್ನು ಕೇಳೋರಿಲ್ಲ, ಒಬ್ಬಂಟಿತನನ ಫೀಲ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅವ್ರಿನ ಅವತ್ತು ಮಾತು ಕೊಟ್ಟಿದ್ರು ಎಲ್ಲಾನು ಸುಳ್ಳು, ಎಲ್ಲ ವ್ಯರ್ಥ ಆಕ್ಚುಲಿ. ಯಾಕಂದ್ರೆ ನಿಜವಾಗ್ಲೂ ಪ್ರೀತಿ ಮಾಡೋಕೆ ಮಾತು ಕೊಡ್ಬೇಕಾಗಿಲ್ಲ ಆಕ್ಚುಲಿ. ನಾವು ಅವರನ್ನ ಹೇಗೆ ಪ್ರೀತಿ ಮಾಡಿ ನಡ್ಕೊಳ್ತೀವಲ್ಲ ಅದ್ರ ಮೇಲೆ ಗೊತ್ತಾಗತ್ತೆ. ಆಣೆ ಪ್ರಮಾಣ ಭಾಷೆ ಮಾಡೋ ಅಗತ್ಯನೇ ಇಲ್ಲ ಆಕ್ಚುಲಿ. ನೀವ್ ಹೇಗೆ ಅವರೊಟ್ಟಿಗೆ ಪ್ರತಿದಿನ ಕಲೀತೀರಿ, ಪ್ರತಿ ಕ್ಷಣ ಕಲೀತೀರಿ, ಅದ್ರ ಮೇಲೆ ನಿಮ್ಮ ಪ್ರೀತಿ ಇಂಡಿಕೇಟ್ ಮಾಡದೆ ನಿಮ್ಮ ನಿಜವಾದ ಪ್ರೀತಿನ ಅಥವಾ ಸುಳ್ಳು ಪ್ರೀತಿನ ಅಂತೇಳಿ. ಅವತ್ತಿಗೆ ಎಷ್ಟೋ ಜನ ಶುರುವಾತಲ್ಲಿ ಮಾತು ಕೊಟ್ಟು ಬಿಡ್ತಾರೆ, ಅದಾದ್ಮೇಲೆ ಕಣ್ಣೀರ್ ಹಾಕ್ಸ್ತಾರೆ ಪ್ರತಿದಿನ. ಸೊ ಆ ಮಾತುಗಳು ಅವತ್ತಿಗೆ ನಿಮ್ಮನ್ನ ನಂಬಿಸೋಕೆ ಮಾತಾಡಿರೋ ಮಾತುಗಳು ಅಂತ ಇವತ್ತಿಗೆ ನೀವು ನಂಬೇಕಾಗತ್ತೆ. ಯಾಕೆಂದ್ರೆ ಇವತ್ತು ದಿನ ಕಣ್ಣೀರ್ ಹಾಕ್ಸ್ತಾ ಇದಾರೆ. ಓಕೆ, ಇದು ನನ್ನ ಪ್ರಕಾರ ಮಾತು ಕೊಟ್ಟು ಇವತ್ತು ಕಣ್ಣೀರ್ ಹಾಕಿಸ್ತಾ ಇದ್ರೆ ಅದು ಪ್ರೀತಿನಲ್ಲ ಆಕ್ಚುಲಿ. ಓಕೆ, ಅಂಡ್ ಸೆಕೆಂಡ್ ಪಾಯಿಂಟಿಗೆ ಹೋಗೋಣ ನಾವು, ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಎಲ್ಲದಕ್ಕೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾ ಇದ್ರೆ ನೀವೆಷ್ಟೇ ಅವ್ರಿಗೆ ಅರ್ಥ ಮಾಡ್ಸೋಕ್ ಪ್ರಯತ್ನ ಪಡ್ತೀರಿ, ಹೇಳ್ತೀರಿ, ಆಕ್ಚುಲಿ ಇದು ಹೀಗಲ್ಲ ಹೀಗೆ ಅಂತ ಹೇಳ್ತೀರಿ, ಮಾತಾಡ್ತೀರಿ, ಬಟ್ ಸ್ಟಿಲ್ ಅದರಲ್ಲೂ ಒಂದು ಸಣ್ಣ ತಪ್ಪನ್ನು ಹುಡುಕ್ಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಮತ್ತು ನಿಮ್ ಕಣ್ಣೀರ್ ಹಾಕಿಸ್ತಿದ್ದಾರೆ. ನೀವು ಎರಡು ಎರಡು ನಾಲ್ಕು ಅಂತ ಹೇಳ್ತೀರಿ, ಅವ್ರು ಎರಡು ಎರಡು ಐದು ಅಂತ ಹೇಳ್ತಾರೆ ಅಂತಂದ್ರೆ ಅಲ್ಲಿ ಪರ್ಪಸ್ಫುಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಬಿಟ್ಟು ಜಗಳ ಮಾಡ್ತಿದ್ದಾರೆ ಅಂತ ಅರ್ಥ. ಇದು ಕೂಡ ಪ್ರೀತಿ ಅಲ್ಲ ಸ್ನೇಹಿತರೆ. ಓಕೆ, ನೋಡಿ, ಪ್ರೀತಿ ಅಂತ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಹೋಗೋದು, ಅವ್ರ ಸಿಚುವೇಶನ್ ಏನು, ಅವ್ರ ಮಾನಸಿಕ ಮಾನಸಿಕ ಸ್ಥಿತಿ ಹೇಗಿದೆ, ಅಂಡ್ ಅವ್ರ ಬುದ್ಧಿ ಲೈಕ್ ಬೌದ್ಧಿಕ ಮಟ್ಟ ಏನಿದೆ, ನಾವು ಅವರೊಟ್ಟಿಗೆ ಹೇಗೆ ಬಿಹೇವ್ ಮಾಡಬೇಕು ಎಲ್ಲ ತಿಳ್ಕೊಬೇಕಾಗತ್ತೆ, ರೈಟ್? ತಿಳ್ಕೊಳ್ಳೋಕೆ ಪ್ರಯತ್ನ ಪಡದೆ ಇರೋಣ I think ನನ್ನ ಪ್ರಕಾರ ಪ್ರೀತಿ ಅಲ್ಲ ಆಕ್ಚುಲಿ. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇಬ್ರಿಗೂ ಸೇರಿ ಇದು ಮಾತು. ಓಕೆ, ಯಾರ ಪರನೂ ಮಾತಾಡ್ತಿಲ್ಲ ನಾನು. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಟೈಮ್ ಕೊಡದೆ ಇರೋದು. ಎಷ್ಟೋ ಜನ ಅಂತಾರೆ ಲೈಕ್ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ, ನೀನಂದ್ರೆ ಜೀವ ನನಗೆ, ಇಲ್ಲ ಅಂದ್ರೆ ಸತ್ತೋಗ್ತೀನಿ ಅಂತ ಹೇಳ್ತಾರೆ. ವರ್ಕ್ ಶೆಡ್ಯೂಲ್ ಆ ತರ ಇದ್ರೆ ಓಕೆ, ನೋ ಪ್ರಾಬ್ಲಮ್. ನಿಮ್ಮ ಟೈಟ್ ಪರಿಸ್ಥಿತಿ ಇದೆ, ತುಂಬಾ ಬ್ಯುಸಿ ಇದ್ದೀರ ಅಂದ್ರೆ okay, no problem at all. ಆದ್ರೆ ಅಟ್ಲೀಸ್ಟ್ ಸಿಕ್ಕಾಗಾದ್ರೂ ಐದ್ ನಿಮಿಷ ಚೆನ್ನಾಗಿ ಮಾತಾಡ್ತೀರಾ ಅವರೊಟ್ಟಿಗೆ. ಆ ಸಿಕ್ಕಿರೋ ಐದ್ ನಿಮಿಷನೂ ಕೂಡ ಚೆನ್ನಾಗಿ ಮಾತಾಡಕ್ ನಿಮ್ಗೆ ಆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಅದೆಂತ ನಿಜವಾದ ಪ್ರೀತಿ ಆಗತ್ತೆ? ಆಗಕ್ ಸಾಧ್ಯನೇ ಇಲ್ಲ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ಆ ಸಿಕ್ಕಿರ್ತಕ್ಕಂಥ ಟೈಮ್ ಟೈಮಲ್ಲಿ ನಿಮ್ಮ ಪ್ರೀತಿ ಮಾಡೋರ್ನ ನಿಮ್ಮ ಪ್ರೀತಿಯಿಂದ ನೀವು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅದು ಜಸ್ಟ್ ಯಾವ ತರ ಅಂತ ಹೇಳಿದ್ರೆ ಲೈಕ್ ಡಾಂಬಿಕತನದ ಪ್ರೀತಿ ಆಗತ್ತೆ. ಅಲ್ಲಿ ನಿಜ ಅನ್ಸಲ್ಲ, ಸುಳ್ಳು ಅನ್ಸಕ್ ಶುರು ಆಗತ್ತೆ. ನಿಮ್ಮ ಪ್ರೀತಿ ನೀವೇನೇ ಅನ್ಬೋದು, ಮಾತಿಂದ ಹೊಗಳಬಹುದು, ನಾನು ಹಂಗಿದ್ದೀನಿ, ಅಷ್ಟು ಅರ್ನಿಂಗ್ ಮಾಡ್ತಿದ್ದೀನಿ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ, ಅಥವಾ ಹೊರಗಡೆ ಜನಗಳ ಪಾಲಿಗೆ ನೀವು ತುಂಬಾ ಒಳ್ಳೆಯವರಾಗಿರ್ಬೋದು, ನಿಮಗೊಂದು ಸ್ಥಾನ ಕೊಟ್ಟಿರ್ಬೋದು, ಏನೇ ಇರ್ಬೋದು, ಅದು ಗಂಡಸಾಗಿರ್ಬೋದು ಹೆಂಗ್ಸಾಗಿರ್ಬೋದು. ಆದ್ರೆ ನೀವು ಮನೇಲಿ ಹೇಗಿದ್ದೀರಿ, ನಿಮ್ಮನ್ನು ಪ್ರೀತಿ ಮಾಡೋರೊಟ್ಟಿಗೆ ಹೇಗ್ ಬದುಕ್ತಾ ಇದೀರಿ ಅನ್ನೋದು ಮುಖ್ಯ ಆಗತ್ತೆ. ಹೊರಗಡೆ ನೀವೇನೇ ಇರಿ, ನೀವು ಡಾಕ್ಟರ್, ಇಂಜಿನಿಯರ್, ಲಾಯರ್, ಪೊಲೀಸ್ ಏನೇ ಆಗಿರಿ, ನಿಮ್ಮನ್ನು ಪ್ರೀತಿ ಮಾಡೋ ವ್ಯಕ್ತಿ ಹತ್ರ ನೀವು ಪ್ರೀತಿಯಾಗಿದ್ದಾಗ ಮಾತ್ರ ಅಲ್ಲಿ ಪ್ರೀತಿ ಸಿಗೋಕ್ ಸಾಧ್ಯ. ಇಲ್ಲಾಂದ್ರೆ ಆ ಪ್ರೀತಿ ಸಿಗೋಕ್ ಸಾಧ್ಯ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನೋಡಿದ್ಮೇಲೆ ನಿಮಗೇನ್ ಅನಿಸ್ತಾ ಇದೆ ಅದು ತುಂಬಾ ಮುಖ್ಯ ಇದೆ. ನಿಮ್ಮ ಲೈಫಲ್ಲಿ ವ್ಯಾಲ್ಯೂ ಆಡ್ ಆಗ್ತಿದ್ಯಾ, ಇನ್ಫಾರ್ಮೇಟಿವ್ ಸಿಗ್ತಿದ್ಯಾ, ಅದು ಮುಖ್ಯ ಆಗತ್ತೆ. ಸೊ ಒಂದ್ ಕಾರಣಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ವಿಡಿಯೋಗಳು ಇಷ್ಟ ಆಗ್ತಿದ್ರೆ ನಿಮ್ಮ ಅನಿಸಿಕೆ ನಮ್ಮ ಒಂದು ಪೇಜ್ ಬಗ್ಗೆ, ಲೈಕ್ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಅನಿಸಿಕೆನ ಕಮೆಂಟ್ ಮಾಡಿ ಅಂಡ್ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಇದೇ ತರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much guys, love you. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.